Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಜೀವನದಲ್ಲಿ ಅಪಾರ ಹಣ ಬರೋ ಮುನ್ನ ಈ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತವೆ. ನಿಮಗೂ ಈ ಲಕ್ಷಣಗಳು ಕಾಣಿಸಿದ್ಯಾ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಎಲ್ರಿಗೂ ಗೊತ್ತಿರೋ ಹಾಗೆ ದೇವಿ ಲಕ್ಷ್ಮಿ ಯಾರಿಗೂ ಅಷ್ಟು ಸುಲಭವಾಗಿ ಒಲಿಯೋದಿಲ್ಲ. ಒಮ್ಮೆ ಆಕೆಯ ಕೃಪಾ ಕಟಾಕ್ಷಿಗೆ ಒಳಗಾದ್ರೆ ಸಾಕು, ಕಡು ಬಡವ ಕೂಡ ರಾತ್ರೋರಾತ್ರಿ ಅಷ್ಟೈಶ್ವರ್ಯದ ಒಡೆಯನಾಗ್ಬಿಡ್ತಾನೆ. ಆದ್ರೆ ವಿಪರ್ಯಾಸದ ಸಂಗತಿ ಏನು ಅಂತಂದ್ರೆ, ಮಹಾಲಕ್ಷ್ಮಿ ಎಂದಿಗೂ ಒಂದು ಕಡೆಗೆ ಸ್ಥಿರವಾಗಿ ನಿಲ್ಲೋದಿಲ್ಲ. ಆಕೆ ಚಂಚಲೆ, ಸದಾ ಓಡಾಡ್ತಾನೆ ಇರ್ತಾಳೆ. ಆಕೆ ಸ್ಥಿರವಾಗಿ ನಿಮ್ಮ ಬಳಿಯೇ ಉಳಿಬೇಕು ಅಂತಂದ್ರೆ ಆಕೆಯನ್ನ ಸದಾ ಪ್ರಸನ್ನಳಾಗಿ ಇಡಬೇಕು. ಆದ್ರೆ ಅದಕ್ಕೂ ಮುಂಚೆ ಲಕ್ಷ್ಮಿ ಅವಳಾಗಿ ಅವಳೇ ನಿಮ್ಮ ಬಳಿ ಬರ್ಬೇಕು. ಅದಕ್ಕಾಗಿ ಏನ್ ಮಾಡ್ಬೇಕು ಅನ್ನೋದನ್ನ ಈ ಹಿಂದಿನ ಅನೇಕ ವಿಡಿಯೋದಲ್ಲಿ ಹೇಳಿದೀವಿ. ಆದ್ರೆ ಈ ವಿಡಿಯೋದಲ್ಲಿ ತಾಯಿ ಲಕ್ಷ್ಮಿಯೇ ನಿಮ್ಮ ಮನೆ ಪ್ರವೇಶಿಸುವ ಮುನ್ನ ಕೆಲ ಸೂಚನೆಗಳನ್ನ ಕೊಡ್ತಾಳೆ. ಆ ಸೂಚನೆಗಳನ್ನ ತುಂಬಾ ಜನ ನಿರ್ಲಕ್ಷ್ಯ ಮಾಡ್ಬಿಡ್ತಾರೆ. ನೀವು ಕೂಡ ಅಂತಹ ತಪ್ಪನ್ನ ಮಾಡಬಾರದು ಅಂತಾನೆ ಇವತ್ತು ಈ ವಿಡಿಯೋದಲ್ಲಿ ಮಹಾಲಕ್ಷ್ಮಿ ನಿಮ್ಮ ಜೀವನದೊಳಗೆ ಪ್ರವೇಶಿಸಿ ಉದ್ಧಾರ ಮಾಡೋ ಮುನ್ನ ಆಕೆ ಕೊಡುವಂಥ ಸೂಚನೆಗಳೇನೇನು ಅನ್ನೋದನ್ನ ಹೇಳ್ತಾ ಇದ್ದೀವಿ. ಹಾಗೇನೇ ಈ ವಿಡಿಯೋದ ಕೊನೆಯಲ್ಲಿ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರೋ ಹಾಗೆ ಮಾಡುವ ವಿಶೇಷ ಉಪಾಯವನ್ನು ಕೂಡ ನಾವು ಹೇಳ್ತಾ ಇದ್ದೀವಿ. ಆ ಉಪಾಯ ಹಾಗೂ ಮಹಾಲಕ್ಷ್ಮಿ ಕೊಡುವ ಸಂಕೇತಗಳು ಏನೇನು ಅನ್ನೋದನ್ನ ತಿಳ್ಕೊಳ್ಳೋ ಕುತೂಹಲ ನಿಮ್ಗಿದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ತಾಯಿ ಲಕ್ಷ್ಮಿಯ ಕೃಪೆ ಇಲ್ಲದೆ ವ್ಯಕ್ತಿಯು ಸಂಪತ್ತನ್ನ ಗಳಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ನಂಬಿಕೆ ಇದೆ. ತಾಯಿ ಲಕ್ಷ್ಮಿ ಎಲ್ಲಿ ನೆಲೆಸಿರ್ತಾಳೋ ಅಲ್ಲಿ ಯಾವಾಗ್ಲೂ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ. ಅಲ್ಲದೆ ಅಂಥ ವ್ಯಕ್ತಿಗೆ ಎಂದಿಗೂ ಸಂಪತ್ತಿನ ಕೊರತೆ ಇರೋದಿಲ್ಲ. ನಂಬಿಕೆಗಳ ಪ್ರಕಾರ ಲಕ್ಷ್ಮೀದೇವಿಯು ವ್ಯಕ್ತಿಯ ಜೀವನದಲ್ಲಿ ಪ್ರವೇಶಿಸಿದಾಗ್ಲೆಲ್ಲ ಅವಳು ಕೆಲವು ಸಂಕೇತಗಳನ್ನ ನೀಡೋದಕ್ಕೆ ಪ್ರಾರಂಭಿಸ್ತಾಳೆ. ಸಾಮಾನ್ಯ ಮನುಷ್ಯರಿಗೆ ಆ ಸಂಕೇತಗಳು ಅರ್ಥ ಆಗೋದೇ ಇಲ್ಲ. ಅದನ್ನೇ ಇವತ್ತು ನಾವು ನಿಮಗೆ ಒಂದೊಂದಾಗಿ ಹೇಳ್ತಾ ಇದ್ದೀವಿ. ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಯಾರಿಗೆ ಗೊತ್ತು, ಲಕ್ಷ್ಮೀದೇವಿ ನಿಮಗೂ ಕೂಡ ಈ ರೀತಿಯ ಒಂದು ಸಂಕೇತ ಕೊಡ್ತಿದ್ದಾಳೋ ಏನೋ ಅಲ್ವಾ?
ಮನೆ ಮೇಲೆ ಕೋಗಿಲೆ ಪದೇ ಪದೇ ಕೂಗಿದ್ರೆ ಕೆಲವರು ಶುಭ ಅಂತ, ಇನ್ನು ಕೆಲವರು ಅದನ್ನ ಅಶುಭ ಅಂತ ಹೇಳ್ತಾರೆ. ಕೋಗಿಲೆಯ ಕೂಗು ಸಂತೋಷವನ್ನುಂಟು ಮಾಡಿದ್ರೆ ಅದು ಬಹಳ ಶುಭ ಅಂತ ಪರಿಗಣಿಸಲಾಗುತ್ತೆ. ಕೋಗಿಲೆಯ ಕೂಗು ಶುಭನ ಅಥವಾ ಅಶುಭನ ಅನ್ನೋದು ಅದು ಕೂಗಿದ ದಿಕ್ಕು ಮತ್ತು ಸಮಯವನ್ನ ಆಧರಿಸಿರುತ್ತೆ. ಆಗ್ನೇಯ ದಿಕ್ಕಿನಲ್ಲಿ ಕೋಗಿಲೆಯು ಕುಳಿತು ಕೂಗಿದ್ರೆ, ಮುಂಜಾನೆಯ ಸಮಯ ಕೂಗಿದ್ರೆ ಅದು ಅಶುಭದ ಮುನ್ಸೂಚನೆ ಅಂತ ಪರಿಗಣಿಸಲಾಗುತ್ತೆ. ಸಂಜೆ ಕೂಗಿದ್ರೆ ಶುಭ ಅಂತ ಅಂದಾಜಿಸಲಾಗಿದೆ ಹಾಗೂ ಮಧ್ಯಾಹ್ನ ಕೂಗಿದ್ರೂ ಕೂಡ ಶುಭ ಅಂತಾನೆ ಪರಿಗಣಿಸಲಾಗುತ್ತೆ. ಒಂದು ವೇಳೆ ಕೋಗಿಲೆಯು ನೀವು ಮನೆಯಿಂದ ಹೊರಗಡೆ ಹೋಗುವಾಗ ಕೋಗಿಲೆಯು ಮಾವಿನ ಮರವನ್ನೇರಿ ಕೂಗಿದ್ರೆ ಅದು ಶುಭದ ಸಂಕೇತವಾಗಿದೆ. ಸದ್ಯದಲ್ಲೇ ನಿಮ್ಮ ಮನೆಗೆ ಲಕ್ಷ್ಮಿಯ ಆಗಮನವಾಗುತ್ತೆ ಅನ್ನೋ ಅರ್ಥವನ್ನ ಹೊಂದಿದೆ. ಇನ್ನು ಹಲ್ಲಿಯ ಕುರಿತು ಸಾಕಷ್ಟು ನಂಬಿಕೆಗಳು ಮತ್ತು ಮೂಢನಂಬಿಕೆಗಳಿವೆ. ಅವುಗಳಲ್ಲಿ ಒಂದು ಹಲ್ಲಿ ಮೈಮೇಲೆ ಬೀಳೋದು. ಹಲ್ಲಿಯು ಯಾವ ಭಾಗದಲ್ಲಿ ಬಿದ್ದಿದೆ ಅನ್ನೋದ್ರ ಮೇಲೆ ಅದು ಶುಭನ ಅಥವಾ ಅಶುಭನ ಅಂತ ಹೇಳಲಾಗುತ್ತೆ. ಒಂದು ವೇಳೆ ಹಲ್ಲಿಯು ಇದ್ದಕ್ಕಿದ್ದಂತೆ ನಿಮ್ಮ ಬಲಗೈ ಮೇಲೆ ಬಿದ್ದು ನಂತರ ಅದು ಮೇಲಕ್ಕೇರೋದಕ್ಕೆ ಪ್ರಯತ್ನ ಮಾಡಿದ್ರೆ ನಿಮಗೆ ಶುಭವಾಗುತ್ತೆ ಅನ್ನೋದನ್ನ ಸೂಚಿಸತ್ತೆ. ಇದು ನಿಮ್ಮ ಪ್ರಗತಿಯನ್ನ ಸೂಚಿಸತ್ತೆ ಅಂತ ಹೇಳಲಾಗುತ್ತೆ. ಹಲ್ಲಿ ನೋಡೋದಕ್ಕೆ ಸುಂದರವಾಗಿಲ್ಲದೆ ಇದ್ರೂ ಕೂಡ ಅದು ಕೆಲವೊಮ್ಮೆ ಸಂಪತ್ತು ಆಗಮಿಸುವ ಸೂಚನೆಯನ್ನ ನೀಡುತ್ತೆ. ಎರಡು ತಲೆಯ ಹಾವುಗಳು ನಮ್ಮ ಪ್ರಕೃತಿಯಲ್ಲಿ ಅಪರೂಪದಲ್ಲೇ ಅಪರೂಪ ಆಗಿರೋದು. ನಿಮ್ಮ ಮನೆಯಲ್ಲಿ ನೀವು ಎಂದಾದ್ರೂ ಎರಡು ತಲೆಯ ಹಾವನ್ನ ನೋಡಿದ್ರೆ ಅದು ನಿಮಗೆ ತುಂಬಾನೇ ಶುಭವಾಗಿರುತ್ತೆ. ಅದು ಮನೆಯಿಂದ ಯಾವ ದಾರಿಯಲ್ಲಿ ಹೋಗೋದಕ್ಕೆ ಇಚ್ಛಿಸುತ್ತದೆಯೋ ಅದೇ ದಾರಿಯಲ್ಲಿ ಹೊರ ಹೋಗೋದಕ್ಕೆ ಬಿಡಬೇಕು. ಈ ಹಾವು ವಿಷಕಾರಿ ಹಾವಲ್ಲ, ಇಂದಿಗೂ ಕೂಡ ಯಾರನ್ನು ಕೂಡ ಸಾಯಿಸುವುದಿಲ್ಲ. ಈ ರೀತಿ ಹಾವಿನ ಆಗಮನವು ಧನಾಗಮನವನ್ನ ಸೂಚಿಸತ್ತೆ. ಹಾಗೇನೇ ಹಾವುಗಳು ನಿಮ್ಮ ಕನಸಲ್ಲಿ ಬಂದರೂ ಕೂಡ ಅದು ಶುಭ. ಆದ್ರಿಂದ ಈ ಸಂಕೇತವನ್ನ ನೋಡಿ ಬೆಚ್ಚಿ ಬೀಳ್ಬೇಡಿ, ಬದಲಾಗಿ ತಾಯಿ ಲಕ್ಷ್ಮಿ ಕೊಡ್ತಾ ಇರುವಂಥ ಸೂಚನೆ ಅಂತ ಅರ್ಥ ಮಾಡ್ಕೊಳ್ಳಿ. ಕೆಲವರು ಅದು ಅಪಶಕುನ ಅಂತ ಬೇಸರ ಪಟ್ಕೊಳ್ತಾರೆ. ನೀವು ಹಾಗೆ ಮಾಡಬೇಡಿ. ಹೀಗೆ ಕಸ ಗುಡಿಸುವವರನ್ನ ಪ್ರತಿನಿತ್ಯ ನೋಡಿದ್ರೆ ನಿಮ್ಮ ದೊಡ್ಡ ವಿವಾದವು ಬಗೆಹರಿಯಲಿದೆ. ಇದರೊಂದಿಗೆ ಶೀಘ್ರದಲ್ಲೇ ನೀವು ಹಣವನ್ನು ಕೂಡ ಪಡೆಯಲಿದ್ದೀರಿ ಅಂತ ಅರ್ಥ. ಹಾಗೇನೇ ಯಾರಾದ್ರೂ ನಿಮ್ಮಿಂದ ಹಣ ಪಡೆದಿದ್ರೆ ಅವರು ಆ ಹಣವನ್ನ ಶೀಘ್ರವೇ ಮರಳಿ ಕೊಡ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನು ನಿಮಗೆ ಎಲ್ಲಾದ್ರೂ ಸಂಖ್ಯೆ ಎಂಟು ಪದೇ ಪದೇ ಕಾಣಿಸ್ತಾನೆ ಇದ್ರೆ ಅದು ಕೂಡ ಶುಭ ಸೂಚನೆ. ಅದು ಫೋನ್ ನಂಬರ್ನಲ್ಲಾಗಿರಬಹುದು, ಎಲ್ಲಾದ್ರೂ ಬರ್ದಿರೋದಂತ ಕಾಣಿಸಿರಬಹುದು, ಅಥವಾ ಇನ್ನೆಲ್ಲೋ ಇರೋದು. ನಿಮ್ಮ ಕಣ್ಣಿಗೆ ಪದೇ ಪದೇ ಕಾಣಿಸ್ತಾ ಇದ್ರೆ ಲಕ್ಷ್ಮೀದೇವಿ ನಿಮ್ಮತ್ತ ಆಕೆ ಕೃಪಾದೃಷ್ಟಿಯನ್ನ ಹರಿಸಿದ್ದಾಳೆ ಅಂತ. ಆಕೆ ಯಾವ ಕ್ಷಣದಲ್ಲಾದ್ರೂ ನಿಮ್ಮ ಜೀವನವನ್ನ ಉದ್ಧಾರ ಮಾಡೋದಕ್ಕೆ ಬಂದೇ ಬಿಡ್ತಾಳೆ ಅಂತ. ಈ ಸಂಖ್ಯೆಯ ಜೊತೆಗೆ ಕೆಂಪು ಬಣ್ಣ ಹಾಗೂ ಹಳದಿ ಬಣ್ಣ ಕಾಣಿಸಿದ್ರು ಕೂಡ ಅದು ಶುಭದ ಸೂಚನೆಯೇ ಆಗಿರುತ್ತೆ. ಅಲ್ಲಿಗೆ ನಿಮ್ಮ ಮನೆಗೆ ಲಕ್ಷ್ಮಿ ಯಾವುದಾದ್ರೂ ಒಂದು ರೂಪದಲ್ಲಿ ಬರೋದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯವೂ ನಡೆಯುತ್ತೆ ಅಂತ ಅರ್ಥ.
ಇನ್ನು ಈಗ ಲಕ್ಷ್ಮೀದೇವಿ ಸದಾ ಸಂತುಷ್ಟಳಾಗಿರ್ಬೇಕು ಅಂತಂದ್ರೆ ಮಾಡಬೇಕಾಗಿರುವ ಅದ್ಭುತ ಅಷ್ಟೇ ಸರಳ ಉಪಾಯ ಏನು ಅನ್ನೋದನ್ನ ನೋಡೋಣ. ಈ ಉಪಾಯವನ್ನ ನೀವು ಶುಕ್ರವಾರದಂದು ಮಾಡಿದ್ರೆ ಉತ್ತಮ. ಮೊದಲಿಗೆ ನೀವು ನೂರ ಹನ್ನೊಂದು ಒಣಗಿದ ಕಮಲದ ಮೊಗ್ಗಿನ ಬೀಜಗಳನ್ನ ತಗೊಳ್ಳಿ. ಮಾರುಕಟ್ಟೆಯಲ್ಲಿ ಮಖಾನ ಅಂತಂದ್ರೆ ಸಿಗತ್ತೆ. ಅದನ್ನ ತಗೊಂಡು ಮಹಾಲಕ್ಷ್ಮೀ ದೇವಿಯ ಸ್ಮರಣೆಯನ್ನ ಮಾಡ್ತಾ ಒಂದು ಬೆಳ್ಳಿ ಬಟ್ಲಲ್ಲಿ ಹಾಕಿಡಿ. ಈಗ ಅದ್ರ ಮೇಲೆ ಸ್ವಲ್ಪ ಅಕ್ಷತೆಯ ಕಾಳನ್ನ ಹಾಕಿ. ಆ ನಂತರ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ. ಆ ಬಟ್ಲನ್ನ ದೀಪಾವಳಿಯ ಮಹಾಲಕ್ಷ್ಮಿ ಪೂಜೆಯ ತನಕವೂ ಹಾಗೇನೆ ಇಟ್ಬಿಡಿ. ಈಗ ದೀಪಾವಳಿಯ ಲಕ್ಷ್ಮಿ ದಿನ ಆ ಮಖಾನವನ್ನ ಲಕ್ಷ್ಮಿ ಹಾಗೂ ಗಣೇಶನಿಗೆ ಅರ್ಪಿಸಿ. ಈಗ ಅದನ್ನ ಕೆಂಪು ಬಟ್ಟೆಯಲ್ಲಿ ಹಾಕಿ ಒಂದು ಪುಟ್ಟ ಗಂಟನ್ನ ಮಾಡಿಟ್ಕೊಳ್ಳಿ. ಆ ಗಂಟನ್ನ ನೀವು ಹಣ ಒಡವೆ ಇಡುವಂತಹ ಜಾಗದಲ್ಲಿ ಭದ್ರವಾಗಿಟ್ಟುಬಿಟ್ರೆ ಸಾಕು. ಆಗ ನೋಡಿ, ಲಕ್ಷ್ಮಿ ಎಲ್ಲೇ ಇದ್ರೂ ಹೇಗೆ ಆಕರ್ಷಿತಳಾಗಿ ತಾನಾಗಿಯೇ ತಾನು ಬಂದ್ಬಿಡ್ತಾಳೆ ಅಂತ. ಈ ಉಪಾಯ ಮಾಡಿ. ಆ ನಂತರ ನಿಮ್ಮ ಜೀವನದಲ್ಲಾಗೋ ಬದಲಾವಣೆಗಳನ್ನ ನೀವೇ ನೋಡಿ. ವೀಕ್ಷಕರೇ, ನೋಡಿದ್ರಲ್ವಾ, ನಿಮ್ಮ ಜೀವನದಲ್ಲಿ ಅಪಾರ ಹಣ ಬರೋ ಮುನ್ನ ಈ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತವೆ. ನಿಮಗೂ ಈ ಲಕ್ಷಣಗಳು ಕಾಣಿಸಿದ್ಯಾ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.